ರಕ್ತ cancer ಹಾಗೂ ರಕ್ತ ಸಂಬಂಧಿತ ಕಾಯಿಲೆಗಳಿಗೆ ಚಿಕಿತ್ಸೆ ಪಡೆಯುವುದು ನಗರದ, ಅದರಲ್ಲೂ ಬೆಂಗಳೂರಿನಂತಹ ನಗರಗಳಲ್ಲಿ ಅಪರೂಪ. ಆದರೆ ಜೆಸಿ ರಸ್ತೆಯಲ್ಲಿರುವ ಟ್ರಸ್ಟ್ವೆಲ್ ಆಸ್ಪತ್ರೆ ಹೊಸ ಐತಿಹಾಸಿಕ ಕೆಲಸ ಮಾಡಿದೆ.
At the same time, now it is the turn of hospitals and doctors for us to see how best we can control the healthcare cost and how best we can help the patient and the society at large.
Neuro surgery, ENV ಹಾಗೂ ಇತರೆ ಬಹು ವಿಶೇಷತೆಯ ಸೇವೆಗಳ ಮೇಲೆ ವಿಶೇಷ ಗಮನ ಹರಿಸಿರುವ ಈ ಆಸ್ಪತ್ರೆಯಲ್ಲಿ ರಕ್ತ ಉನ್ನತ ಮಟ್ಟದ ಸ್ಟೆಮ್ ಸೆಲ್ ಟ್ರಾನ್ಸ್ಪ್ಲಾಂಟೇಷನ್ಗಾಗಿ ಸೌಲಭ್ಯಗಳು ಲಭ್ಯವಿವೆ. ಹಾಗಾಗಿಯೇ 44 ವರ್ಷದ ಈ ರೋಗಿಯ ಮೇಲೆ ಸಂಕೀರ್ಣವಾದ day care bone marrow transplantation ಯಶಸ್ವಿಯಾಗಿ ಮಾಡಿದೆ.
Monitoring of the patient, and as soon as patient had any sign of infection, immediately we informed doctor and immediately we started treatment. And same time we ensure that we taken care of patient and patient family, psychologically we taken care of them. And our main goal is like we help patient family in their difficult journey.
ಬಹು ಮೈಲೋಮಾ ರೋಗದಿಂದ ಬಳಲುತ್ತಿದ್ದ ಈ ರೈತ ವೃತ್ತಿಯ ರೋಗಿಗೆ ಆಟೋಲೋಗಸ್ ಸ್ಟೆಮ್ ಸೆಲ್ ಟ್ರಾನ್ಸ್ಪ್ಲಾಂಟೇಷನ್ ನಡೆಸಲಾಗಿದ್ದು, ರೋಗಿಯದೇ ಆರೋಗ್ಯಕರ ಸ್ಟೆಮ್ ಸೆಲ್ಗಳನ್ನು ಸಂಗ್ರಹಿಸಿ ಸಂರಕ್ಷಿಸಿ ಹೆಚ್ಚಿನ ಪ್ರಮಾಣದ ಕಿಮೋಥೆರಪಿಯ ನಂತರ ಮರುಸೇರ್ಪಡೆಗೊಳಿಸಲಾಗಿದೆ. ಸಾಮಾನ್ಯವಾಗಿ ಈ ಚಿಕಿತ್ಸೆಗೆ ವಾರಗಳ ಕಾಲ ಆಸ್ಪತ್ರೆಯಲ್ಲೇ ಇರಬೇಕು. ಆದರೆ ಈ ಒಂದು ಆಸ್ಪತ್ರೆಯಲ್ಲಿ ಡೇ ಕೇರ್ ಆಧಾರದಲ್ಲಿ ಯಶಸ್ವಿಯಾಗಿ ಪೂರ್ಣಗೊಳಿಸಲಾಗಿದೆ. ಡಾಕ್ಟರ್ ಸಚಿನ್ ನೇತೃತ್ವದಲ್ಲಿ ಈ ಚಿಕಿತ್ಸೆ ನೀಡಲಾಗಿದ್ದು ಯಶಸ್ವಿಯಾಗಿದೆ.
Thank you all for making time. I would first like to tell you what we did and then how all of this was done. Now, we get patients with blood cancer. They need bone marrow transplant. You are all aware that when we talk of cancer and when we talk of transplant, we are going to think of, will the patient get cured? How much is it going to cost? What about infections? Infections are so common in our country. So obviously when we are doing transplants, we give high dose chemotherapy. Patient's immunity is down, infections are going to happen, complications are going to happen. And the way stem cell transplant or bone marrow transplant is done anywhere in our country is the patient is admitted for about 1 month minimum.
ಈ ರೋಗಿಯು 2 ಮಕ್ಕಳ ತಂದೆಯಾಗಿದ್ದು ಅವರ ಕುಟುಂಬದ ಏಕೈಕ ಆಧಾರ ಸ್ತಂಭವಾಗಿದ್ರು. ಈತನಿಗೆ ಬಂದಿದ್ದ ರಕ್ತ ಕ್ಯಾನ್ಸರ್ನಿಂದ ಮುಕ್ತಗೊಳಿಸಲಾಗಿದ್ದು ರೋಗಿಯು ಸಂತಸಗೊಂಡಿದ್ದಾರೆ.
ನಮಗೆ ಮಲ್ಟಿಪಲ್ ಮೈಲೋಮಾ ಅನ್ನೋ ಒಂದು ಕಾಯಿಲೆ ಇದೆ ಅಂತ ಒಂದು ಬಯಾಪ್ಸಿ ರಿಪೋರ್ಟ್ ಬಂದ್ಮೇಲೆ ಗೊತ್ತಾದಾಗ ನಮ್ಗೆ ಅಲ್ಲಿ ನಮ್ಮ ಸಚಿನ್ ಸರ್ನ ಭೇಟಿ ಮಾಡಕ್ಕೆ ಹೇಳಿದ್ರು. ಆಲ್ಮೋಸ್ಟ್ ಏಪ್ರಿಲ್ ತಿಂಗಳಲ್ಲಿ ಅನ್ಸುತ್ತೆ. ಆಗ ಅವರು ಸಚಿನ್ ಸರ್ನ ನಾವು ಭೇಟಿ ಮಾಡಿದಾಗ ಅವರು ಸುಮಾರು 1 ಗಂಟೆಗಳ ಕಾಲ ನನಗೆ ಅದ್ರ ಬಗ್ಗೆ ತಿಳುವಳಿಕೆ ನೀಡಿ, ಏನು ಭಯ ಪಡಬೇಡಪ್ಪ, ನಿನಗೆ ಗುಣ ಆಗುತ್ತೆ, ನೀನು ಬೆಂಗಳೂರಿಗೆ ಬಂತ ಟ್ರಸ್ಟ್ ಬೆಲ್ ಅಂತ ಆಸ್ಪತ್ರೆ ಇದೆ, ಎಲ್ಲ ಟ್ರೀಟ್ಮೆಂಟ್ ಕೊಟ್ಟು ನೀನು ಮಾಡ್ತೀವಿ ಅಂತ ಕಾಸ್ಟ್ ಬಗ್ಗೆ ಎಲ್ಲ ಹೇಳಿದ್ರು. ಆದರೆ ಅವರು ನಾವು ರಿಕ್ವೆಸ್ಟ್ ಮಾಡ್ಕೊಂಡು, ನಾವು ತುಂಬ ಬಡವರು, ಹಳ್ಳಿ ಜನ, ಅಷ್ಟೊಂದು ಖರ್ಚು ಮಾಡೋಕೆ ನಮ್ಗೆ ಆಗಲ್ಲ ಅಂತ ಹೇಳಿದಾಗ, ನೀವು ಬೆಂಗಳೂರಿಗೆ ಬಾ, ಮಾತಾಡೋಣ ಅಂತ ಹೇಳಿದ್ರು. ನಾವು ಇಲ್ಲಿ ಬಂದು ಮಂಜುಳಾ ಮೇಡಮ್ ಮುಖಾಂತರ ಇಲ್ಲಿ ಬಂದು ಭೇಟಿ ಆದರು. ಭೇಟಿ ಆದಾಗ ಅವರು ಇಲ್ಲೂ ಕೂಡ ಒಂದು ತಾಸು ಕುಂತ್ಕೊಂಡು ಅದ್ರ ಬಗ್ಗೆ ತಿಳುವಳಿಕೆ ನಮಗೆ ಒಂದು ಕೌನ್ಸಿಲಿಂಗ್ ಕೊಟ್ಟು ನಮಗೆ ಧೈರ್ಯ ಹೇಳಿದ್ರು. ಈ ಕಾಯಿಲೆ ಗುಣ ಆಗುವಂಥ ಕಾಯಿಲೆನೆ, ಏನ್ ಭಯ ಪಡಬೇಡ ಅಂತ ಹೇಳಿ ನಮ್ಮ ಫ್ಯಾಮಿಲಿಗೆಲ್ಲ ಧೈರ್ಯ ತುಂಬಿ, ನಮಗೂ ಕೂಡ ಧೈರ್ಯ ತುಂಬಿ ಈ ಕಾಯಿಲೆ ಬಗ್ಗೆ ಹೇಳಿ ಇದು ಮಾಡಿದ್ರು. ಆಗ ನಮ್ಮ ಬಾಮೈದವರು ಇಲ್ಲೇ ಆಟೋ ಓಡಿಸ್ತಿದ್ದಾರೆ ಬೆಂಗಳೂರಲ್ಲಿ. ಅವ್ರ ಕಷ್ಟ ಎಲ್ಲ ಹೇಳ್ಕೊಂಡ್ರು. ನಾನು ಕಷ್ಟ ಹೇಳಿದಾಗ ತುಂಬಾ ಭಯ ಪಟ್ಟು ನಿಜ, ನಮಗೆ ಟ್ರೀಟ್ಮೆಂಟೇ ಬೇಡ, ನಾನು ಹಳ್ಳಿಯವನು, ಚಿಕ್ಕ ಮಕ್ಳು ಇದ್ದಾರೆ ನನಗೆ ಎರಡು, ಅಲ್ದಾಗ ನಾನು ಹ್ಯಾಂಡಿಕ್ಯಾಪ್ ಕೂಡ, ಇರೋ ಒಂದೊಂದೂವರೆ ಎಕರೆ ಜಮೀನು ನಾವು ಯಾಕೋ ಜೀವನ ಮಾಡ್ತಿದ್ದೋ. ಜೀವನ ಮಾಡ್ತಿದ್ದಾಗ ನಾವು ಒಂದು ವರ್ಷದಲ್ಲಿ 1 ಲಕ್ಷನ ಸಂಪಾದನೆ ಮಾಡ್ಬೇಕಾದ್ರೂ ಕಷ್ಟ ಆಗಿತ್ತು. ಮಕ್ಕಳನ್ನೆಲ್ಲ ಓದಿಸ್ಕೊಂಡು ಇದು ಮಾಡ್ಕೊಂಡು ನಾನು ತುಂಬಾ ಕುಗ್ಗಿ ಹೋಗಿ ನನ್ನ ಜೀವನನೇ ಬೇಡ, ನಾನು ಇರುವಷ್ಟು ದಿನ ಬದುಕ್ತೀನಿ, ಅಷ್ಟೊಂದು ದುಡ್ಡು ನಾವು ಖರ್ಚು ಮಾಡೋಕ್ಕಾಗಲ್ಲ, ಬೇಡ ಅಂತ ಎಷ್ಟೇ ಹೇಳಿದ್ರು. ನಮ್ಮ ಬಾಮೈದ ನನ್ನ ಹೆಂಡತಿ ಧೈರ್ಯ ಹೇಳಿ ಕರ್ಕೊಬಂದು. ಆದ್ರೆ ಸಚಿನ್ ಸರ್ ನನಗೆ ಕೊಟ್ಟಂತ ಧೈರ್ಯ, ಕೊಟ್ಟಂತ ಕೌನ್ಸಿಲಿಂಗು ನನಗೆ ಅಲ್ಲೇ ಅರ್ಧ ಯುದ್ಧ ಗೆದ್ದೋದೆ ನಾನು. ಅವ್ರು ಇಂಥ ಡಾಕ್ಟರ್ ನಂಗೆ ಸಿಕ್ಕಿದ್ದಾರೆ ಅಂದ್ರೆ ಖಂಡಿತ ಹುಷಾರಾಗುತ್ತೆ ಅಂತ ಆಗ ಕೂರಿಸ್ಕೊಂಡು ಧೈರ್ಯ ಹೇಳಿ, ಕೊನೆಗೆ ಜೀವನ್ ಸರ್ ಕೂಡ ನನಗೆ ಒಂದು ತಾಸು ಕೂರಿಸ್ಕೊಂಡು ಧೈರ್ಯ ಹೇಳಿದ್ರು, ಏನಾಗಲ್ಲಪ್ಪ, ಆದಷ್ಟು ತೀರಾ ಕಡಿಮೆ ಆಗೋ ರೀತಿಲಿ ನಿಮ್ಗೆ ಖರ್ಚು ಕಡಿಮೆ ಆಗೋ ರೀತಿ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿ. ಸಚಿನ್ ಸರ್ ಎಷ್ಟು ಧೈರ್ಯ ತುಂಬಿದ್ರು ಅಂದ್ರೆ ಒಂದು ಉದಾಹರಣೆ ಹೇಳಕ್ ಇಷ್ಟಪಡ್ತೀನಿ. ಅವ್ರು ಒಂದು ತಾಸು ಕೂರಿಸ್ಕೊಂಡು ನನ್ನ ಬಾಮ ಇದನ್ನ ಕೇಳಿದ್ರು, ದುಡ್ಡು ಹೇಗೆ ಬಂತೀಯ, ಹೇಗ್ ಮಾಡ್ತೀರಾ, ಹೆಂಗ್ ಜೀವನ ಮಾಡ್ತಾ ಇದೀರ ಅಂತ. ನನ್ನ ತಮ್ಮ 4 ಲಕ್ಷ ದುಡ್ಡು ತಗೊಂಡು ನಾವು ಬೆಂಗಳೂರಿಗೆ ಬಂದಿದ್ದು. ಅದು ಹೇಳಿ 2 ತಿಂಗಳು ಆದ್ಮೇಲೆ ದುಡ್ಡೆಲ್ಲ ಹೊಂಚ್ಕೊಂಡು ನಾನು ಬಂದಾಗ ಅವ್ರು ಕೇಳಿದ್ರು ಅವತ್ತು, ದುಡ್ಡು 4 ಲಕ್ಷ ಹೇಗೆ ಹೊಂಚಿದ್ರಿ, ಏನ್ ಮಾಡಿದ್ರಿ ಅಂತ. ನಮ್ಮ ಆಮೇಲೆ ಹೇಳ್ದ, 2 ಲಕ್ಷ ಸಂಘದಲ್ಲಿ ಲೋನ್ ತಗೊಂಡಿದ್ದೀನಿ, ಇನ್ನು 2 ಲಕ್ಷ ಪರ್ಸನಲ್ ಲೋನ್ ತಗೊಂಡಿದ್ದೀನಿ ಬ್ಯಾಂಕಲ್ಲಿ. ಸರ್ ನಮ್ಮ ಹತ್ರ ಇಷ್ಟ ಇರೋದು, ಹೇಗಾದ್ರೂ ಮಾಡಿ ನಮ್ಮ ಭಾವನ್ನ ಉಳಿಸ್ಕೊಡ್ಬೇಕು ಅಂತ ಕೇಳ್ಕೊಂಡ್ರು. ನಮ್ಮ ಭಾಮೈದ ಕೇಳ್ಕೊಂಡಾಗ ಅವರೆಲ್ಲ ಹೇಳಿದ್ರು. ಅವ್ರ ಟೀಮು ಮಂಜುಳಾ ಮೇಡಮ್ ಮತ್ತೆ ಗೌತಮ್ ಸರ್, ಜೀವನ್ ಸರ್ ಇವರೆಲ್ಲ ಕರೆಸಿ ಹೇಳಿದ್ರು. ಪಾಪ ಅವರು ಪೂರ್ ಪೀಪಲ್, ಅವ್ರಿಗೆ ಒಂದ್ ಸ್ವಲ್ಪ ಸಾಧ್ಯವಾದಷ್ಟು ಕಡಿಮೆ ಮಾಡಿ ಒಳ್ಳೆ ಟ್ರೀಟ್ಮೆಂಟ್ ಕೊಡಿ ಅವ್ರಿಗೆ ಅಂತ ಹೇಳಿ ಅವತ್ತು ಅವ್ರು ಮಾತಾಡಿದ ರೀತಿ, ಅವ್ರು ಕೊಟ್ಟಂತ ಕೌನ್ಸಿಲಿಂಗು ಅಲ್ಲೇ ಅರ್ಧ ಯುದ್ಧನ ಗೆದ್ದು ನಾನು ಬದುಕ್ತೀನಿ, ನಾನು ಬದುಕಿ ಊರಿಗೆ ಹೋಗ್ತೀನಿ ಅನ್ನೋ ಒಂದು ಧೈರ್ಯ ಬಂತು.
ಒಟ್ಟಾರೆ 15 ಲಕ್ಷದಲ್ಲಿ ಆಗಬೇಕಿದ್ದ ಚಿಕಿತ್ಸೆಯನ್ನ ಕೇವಲ 5 ಲಕ್ಷದಲ್ಲೇ ಈ ಟ್ರಸ್ಟ್ವೆಲ್ ಆಸ್ಪತ್ರೆ ಯಶಸ್ವಿಯಾಗಿ ಮಾಡಿದ್ದು ಇದೊಂದು ವೈದ್ಯಕೀಯ ಲೋಕದಲ್ಲೇ ಅಚ್ಚರಿಯಾಗಿದೆ.